ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋ ಭವ. tatvamasi ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ಆದರಿಸ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇವತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಬಗ್ಗೆ ನಾವು ಮಕರ ರಾಶಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮಕರ ರಾಶಿ ಈಗ ಉತ್ತಮ ಸ್ಥಿತಿಯಲ್ಲಿರ್ತಕ್ಕಂಥ ರಾಶಿ. ಗುರುಬಲ ಚೆನ್ನಾಗಿದೆ. ಇನ್ನೇನು ಸ್ವಲ್ಪದರಲ್ಲೇ ಒಂದು ಹೆಜ್ಜೆ ಏಳುವರೆ ಶನಿ ಕಾಟದಿಂದ ಆಚೆ ಬರ್ತಾ ಇದ್ದೀರಿ. ಶನಿ ಭಗವಾನರು ಈ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆ ಒಂದು ನಿಮಿಷಕ್ಕೆ ನಿಮಗೆ ಪೂರ್ಣವಾದ ಬಿಡುಗಡೆಯನ್ನು ಕೊಟ್ಟು ಮೀನ ರಾಶಿ ಪ್ರವೇಶ ಮಾಡ್ತಾ ಇದ್ದಾರೆ. ಮೂರನೇ ಮನೆಯಲ್ಲಿ ರಾಹು, ಧೈರ್ಯ, ನೀವು ಅಂದ್ಕೊಂಡಿರ್ತಕ್ಕಂಥ ಸಾಧನೆ ಮಾಡ್ತಕ್ಕಂಥದ್ದು. ಶುಕ್ರ ಇದ್ದಾರೆ, ಬುಧ ಇದ್ದಾರೆ, ಜೊತೆಗೆ ಚಂದ್ರ ಕೂಡ ಇಪ್ಪತ್ತೆಂಟನೇ ತಾರೀಕು ಆ ಕೂಟವನ್ನು ಸೇರ್ಕೊಳ್ತಾ ಇದ್ದಾರೆ. ಶನಿ ಭಗವಾನ್ ಅದೇ ದಿವಸ ಮಧ್ಯಾಹ್ನ ಸೂರ್ಯಗ್ರಹಣ ನಡೀತಾ ಇದೆ. ಭಾರತ ದೇಶದಲ್ಲಿ ಇದು ಗೋಚಾರ ಆಗುವುದಿಲ್ಲ. ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಶನಿ ಭಗವಾನರು ಮೀನ ರಾಶಿಗೆ ಹೋದಾಗ ನಿಮಗೆ ಪಂಚಗ್ರಹ ಕೂಟಮಿ ನಡೆಯುತ್ತೆ. ಏನು ಹೆದರ್ಕೊಳ್ಳೋದು ಬೇಕಾಗಿಲ್ಲ. ಭಾಗ್ಯಸ್ಥಾನದಲ್ಲಿ, ಧರ್ಮಸ್ಥಾನದಲ್ಲಿ ಕೇತು ಇದ್ದಾರೆ, ಭಕ್ತಿಕಾರಕ ಕೇತು ಇದ್ದಾರೆ. ನಿಮ್ಗೆ ಒಳ್ಳೆ ಅವಕಾಶಗಳಿದೆ. ವಿದ್ಯಾರ್ಥಿಗಳು ಕೂಡ ಇದು ಸದಾವಕಾಲ. ರೈತರಿಗೆ, ಯಾಕಂದ್ರೆ ಇದು ಭೂಮಿ ರಾಶಿ, ಭೂರಾಶಿ. ಮಕರ, ವೃಷಭ, ಕನ್ಯೆ ಇವು ಭೂರಾಶಿಗಳು. ಕುಂಭ, ಮಿಥುನ, ತುಲ ಇವು ವಾಯುರಾಶಿಗಳು. ಉಳಿದವು ಜಲರಾಶಿಗಳು, ಮೀನ, ಕಟಕ, ವೃಶ್ಚಿಕ ಜಲರಾಶಿಗಳು. ಈ ಭೂಮಿ ರಾಶಿಯವರು ಇವರು ಸ್ವಲ್ಪ ದಯಾಗುಣರು, ಸ್ವಲ್ಪ ಮನಸ್ಸು ಕರುಣೆ, ದಯೆ ಜಾಸ್ತಿ ಇವರಿಗೆ, ಪಟ್ಟು ಕೂಡ ಜಾಸ್ತಿ. ಏನಾದ್ರೂ ಅಂದುಕೊಂಡ್ರೆ ಸಾಧನೆ ಮಾಡೋವರೆಗೂ ಬಿಡೋದಿಲ್ಲ. ದಾನ ಮಾಡುವಾಗಲೂ ಹಾಗೇನೆ ಇವರು ತುಂಬಾ ದಯಾಮಯರು. ಇವರು ಎರಡು ಸೆಕೆಂಡ್ ಕೂಡ ಆಲೋಚನೆ ಮಾಡೋದಿಲ್ಲ. ಈ ಚರಿತ್ರೆಯಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರನ್ನು ನಾವು ಮರ್ತೋಗಿದ್ದೀವಿ. ನೂರು ಎಕರೆ ಸಾವಿರ ಎಕರೆ ಜಮೀನು ಇಟ್ಕೊಂಡವ್ರನ್ನ ನಾವು ಮರ್ತೋಗಿದ್ದೀವಿ. ಆದ್ರೆ ದಾನಿಗಳನ್ನ ನಾವು ಮರೆಯೋದಿಲ್ಲ. ದಾನಿಗಳಲ್ಲಿ ಮುಖ್ಯವಾಗಿ ಮೊದಲ ಸಾಲಲ್ಲಿ ನಿಲ್ತಕ್ಕಂಥವ್ರು ಶಿವಿ ಚಕ್ರವರ್ತಿ. ಅವರ ತೊಡೆ ಮಾಂಸವನ್ನ ಕೊಯ್ದು ಪಾರಿವಾಳಕ್ಕೆ ಕೊಟ್ಟವರು, ಅಷ್ಟು ದಾನಿಗಳವರು. ಆಮೇಲೆ ಕರ್ಣನನ್ನು ನೋಡಿದ್ವಿ ನಾವು. ಬಲಿಚಕ್ರವರ್ತಿ ಆ ಮಹಾವಿಷ್ಣುವಿಗೆ ದಾನ ಅಪರೂಪದ ದಾನ, ತನ್ನ ಸರ್ವಸ್ವವನ್ನು ದಾನ ಮಾಡಿಬಿಟ್ಟಿದ್ರು. ಕೊನೆಗೆ ಮೂರನೇ ಹೆಜ್ಜೆನ ತಮ್ಮ ತಲೆ ಮೇಲೆ ಇಟ್ಕೊಂಡಿದ್ರು.
ಒಮ್ಮೆ ಕರ್ಣನ ಮನೆಗೆ ಒಬ್ಬ ವಿಪ್ರರು ಹೋಗ್ತಾರಂತೆ. ಸ್ವಾಮಿ, ನನ್ನ ಮಗಳಿಗೆ ಮದುವೆ ಇದೆ, ಏನಾದರೂ ದಾನ ಮಾಡಿ ಅಂತ ಕೇಳ್ತಾರೆ. ಆ ಟೈಮಲ್ಲಿ ಕರ್ಣ ಒಂದು ಬಂಗಾರದ ಬಟ್ಲಲ್ಲಿ ಎಣ್ಣೆ ಹಾಕಿ ತನ್ನ ತಲೆಯನ್ನ ತಲೆಗೆ ಎಣ್ಣೆ ಹಚ್ಕೊಳ್ತಾ ಇರ್ತಾರೆ. ಅವ್ರು ಕೇಳಿದ ತಕ್ಷಣ ಎಡಗೈಯಲ್ಲಿದ್ದಂತ ಬಂಗಾರದ ಬಟ್ಲನ್ನ ಅವ್ರು ದಾನ ಮಾಡ್ತಾರೆ. ಅವ್ರು ಕೇಳ್ತಾರೆ, ಸ್ವಾಮಿ, ಎಡಗೈಯಲ್ಲಿ ದಾನ ಮಾಡೋದು ಶ್ರೇಷ್ಠವಲ್ಲವಲ್ಲ ಅಂತ. ಅವ್ರು ಹೇಳ್ತಾರೆ, ನಾನು ಆಮೇಲೆ ನಿಮ್ಗೆ ದಾನ ಮಾಡ್ತೀನಿ ಅಂದ್ರೆ ನನ್ನ ಮನಸ್ಸು ಚೇಂಜ್ ಆಗ್ಬಿಡ್ಬೋದು, ಅಥವಾ ನಾಳೆ ಬನ್ನಿ ಅಂತ ಹೇಳಿದ್ರೆ ಯಮ ದಯೆ ಇಲ್ದವನು, ಅವನನ್ನು ಉಳಿಸ್ತಾನಂತ ಗ್ಯಾರಂಟಿ ಇರೋದಿಲ್ಲ. ಅದಕ್ಕಾಗಿ ಈಗ ಕೊಟ್ಟಿದ್ದೀನಿ, ದಾನ ಅಂದುಕೊಂಡಾಗ ಕೊಟ್ಬಿಡ್ಬೇಕಂತ. ನಾವು ಇತ್ತೀಚೆಗೆ ಕೆಲವು ನಾವು ಬಿಗ್ ಬಾಸ್ ಪ್ರೋಗ್ರಾಮ್ ನೋಡಿದಾಗ ನನ್ನ ಮನಸ್ಸು ತುಂಬಾನೇ ಕರ್ಗೋಗ್ಬಿಡ್ತು. ಅದರಲ್ಲಿ ಸುದೀಪ್ ಅವರು ತಮ್ಮ ಕಿವಿಯಲ್ಲಿದ್ದ ಓಲೆ ಓಲೆ ಕೈಯಲ್ಲಿರ್ತಕ್ಕಂಥ ಕಡಗ ಹಾಗೆ ಹಾಗೆ ಬಿಚ್ಕೊಟ್ಬಿಡ್ತಾರೆ ಅವರು. ಒಂದು ಚಿಕ್ಕ ಮಗು ಬಂದಾಗ ಅವ್ರ ಕೈಯಲ್ಲಿದ್ದ ಕಡಗ. ನಮ್ಮ ರಾಜ್ಯದಲ್ಲಿ ಈ ಥರದ್ದು ದಾನಿಗಳು ಸುಮಾರು ಇದ್ದಾರೆ. ಅಪ್ಪು ಅವರು ಸುವರ್ಣಾಕ್ಷರದಲ್ಲಿ ತಮ್ಮ ಹೆಸರನ್ನು ಬರೆದಿಟ್ಟು ಹೋಗಿದ್ರು ದಾನದಲ್ಲಿ. ಸುದೀಪ್ ಅವರು ಕೂಡ ನಾನು ಮೀಡಿಯಾದಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದರಿಂದ, ಇ ಟಿ ವಿಯಲ್ಲಿ ಎಚ್ ಆರ್ ಆಗಿದ್ದರಿಂದ ಅವ್ರನ್ನ ಹತ್ರದಿಂದ ನೋಡಿದ್ದೇನೆ ನಾನು. ಅವ್ರು ಎಷ್ಟೋ ಗುಪ್ತದಾನಗಳನ್ನು ಮಾಡ್ತಾ ಇದ್ದವರು. ತುಂಬಾ ಹತ್ತಿರದ ಸಾನ್ನಿಧ್ಯ ಇಲ್ಲ ಅಂದ್ರೂ ಸುದೀಪ್ ಅವ್ರಿಗೆ ಅವ್ರ ಗುಪ್ತದಾನಗಳ ಬಗ್ಗೆ ಗೊತ್ತು ನಮಗೆ. ಅವ್ರು ತುಂಬಾ ಕರುಣಾಮಯಿ. ಅವ್ರನ್ನ ಸತ್ಯ ನಾನು ಭೇಟಿ ಮಾಡುವ ಅವಕಾಶ ಕೂಡ ನನಗೆ ಸಿಕ್ಕಿತ್ತು, ಯಾವುದೋ ಒಂದು ಸಿನಿಮಾ ವಿಚಾರವಾಗಿ. ಅದು ಶಾಂತಿ ನಿವಾಸದ ಸಿನಿಮಾ ಹೆಸರು, ಮತ್ತೆ ಯಾವುದೋ ಕೆಲವು ಕಂಪನಿ ಹೆಸರುಗಳಿಗೆ, ಮತ್ತೆ ಅವ್ರ ಹೆಸರಲ್ಲಿ ಕೂಡ ನಾನು ಕೆಲವು ಬದಲಾವಣೆ ಮಾಡ್ತಕ್ಕಂಥ ಅವಕಾಶ ನನಗೆ ಸಿಕ್ತು. ತುಂಬಾ ದಯಾಮಯರವರು. ಇಂಥವರು ಇನ್ನೂ ಹೆಚ್ಚು ಹೆಚ್ಚು ನಮ್ಮ ರಾಜ್ಯದಲ್ಲಿ ಉಟ್ಕೋಬೇಕು, ದಾನ ಧರ್ಮಗಳನ್ನು ಮಾಡಬೇಕು. ಯಾರು ದಾನಗಳು ಮಾಡ್ತಾರೋ ಅವ್ರ ಹೆಸರು ಚಿರಸ್ಥಾಯಿವಾಗಿ ಯಾವಾಗಲೂ ಇರುತ್ತೆ. ಸಾಲ ಕೊಡಕ್ಕೆ ಹೋಗಬೇಡಿ. ದಾನ ಉಳ್ಳವರು, ಶ್ರೀಮಂತರು ಬಡವರಿಗೆ ಯಾವಾಗಲೂ ಕೂಡ ದಾನ ಮಾಡಬೇಕು. ಅದೇ ಶ್ರೇಯಸ್ಸು. ಮುಂದಿನ ಜನ್ಮಕ್ಕೂ ಕೂಡ ನಿಮ್ಮ ಜೊತೆಯಲ್ಲಿ ಬರೋದು ಅದೇನೆ. ನೀವು ಏನು ದಾನ ಮಾಡ್ತೀರಿ, ಪರರಿಗೆ ಸಹಾಯ ಮಾಡ್ತೀರಿ, ಅದು ನಿರಂತರವಾಗಿ ನಿಮ್ಮನ್ನು ಉಳ್ಕೊಳ್ಳುತ್ತೆ. ಆದರೆ ಮಧ್ಯಮ ವರ್ಗದವರು, ಬಡವರು ಏನೋ ಸ್ವಲ್ಪ ಸಹಾಯ ಮಾಡಬೇಕು. ತಮ್ಮಲ್ಲಿ ಇರೋದರೆಲ್ಲ ಕೂಡ ಸಹ ಸಹಾಯ ಮಾಡಿಬಿಟ್ಟಿದ್ರೆ ನೀವು ಭಿಕ್ಷೆ ಎತ್ತಬೇಕಾಗುತ್ತೆ. ಅದಕ್ಕೆ ಎಲ್ಲರಲ್ಲೂ ಕೂಡ ಕರುಣೆ, ದಯೆ ಇರಬೇಕು. ನಮ್ಮ ಲಿಮಿಟಲ್ಲಿ ನಾವು ಇರಬೇಕು. ಸಾಲ ಕೊಡುವಾಗ ನಮ್ಮ ಲಿಮಿಟಲ್ಲಿ ಇರಬೇಕು. ನಮ್ಮ ಹತ್ರ ದುಡ್ಡಿದೆ ಅಂದರೆ ಆಲೋಚನೆ ಮಾಡಬಾರ್ದು, ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು. ಮಕರ ರಾಶಿಯವರಿಗೆ ಚೆನ್ನಾಗಿದೆ. ಉಗಾದಿ ಹಬ್ಬವನ್ನು ಎಂಜಾಯ್ ಮಾಡಿ. ಮೂವತ್ತನೇ ತಾರೀಕು ಬೇವು ಬೆಲ್ಲ ಸಹಿತ ಒಬ್ಬ ಸವಿಯುತ್ತ ಒಬ್ಬಟ್ಟನ್ನು ತಿಂದು ಈ ಹೊಸ ವರ್ಷವನ್ನ ನೀವು ಸುಖ ಅನುಭವಿಸ್ಬೇಕಂತ ಹೇಳ್ತಾ ಈ ಕಾರ್ಯಕ್ರಮನ ಅಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ನಾನು Venkataraghavan, Udupi numerology and astrology ಕಾರ್ಯಕ್ರಮ. Thank you, thank you.